ನಾನು ಭಾವನಾ. ಇಂದು ನಮ್ಮ ಬಳಿ ಕರ್ನಾಟಕದ ಪ್ರಪ್ರಥಮ ಮಹಿಳಾ ಅಘೋರಿ ಡಾಕ್ಟರ್ ಆಗರ್ಭನಾಥ್ ಅಘೋರ್ ಭೈರವಿ ಅಮ್ಮನವರು ನಮ್ಮ ಜೊತೆ ಇದ್ದಾರೆ. ಇವರು ಸಾಕಷ್ಟು ಜನರುಗಳಿಗೆ ದೋಷಗಳನ್ನ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಮಹಾಲಯ ಅಮಾವಾಸ್ಯೆಯ ಬಗ್ಗೆ ಕುರಿತು ಇವರ ಹತ್ರ ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ಅಮ್ಮ. ಮಹಾಲಯ ಅಮಾವಾಸ್ಯೆ ಹಬ್ಬದ ಮಹತ್ವ ಮತ್ತು ಇದರ ವಿಶೇಷತೆಗಳನ್ನ ತಿಳಿಸ್ಕೊಡಿ ಅಮ್ಮ.
ಆದೇಶ ಆದೇಶ ಆದೇಶ್. ಜೈ ಶ್ರೀ ಮಹಾಕಾಳ್. ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಎಲ್ರಿಗೂ ಈ ಮಹಾಲಯ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಇದು ಪಿತೃಪಕ್ಷ ಅಂತಲೇ ಕರಿತೀವಿ ಈ ಪಕ್ಷನ. ಇದ್ರದ್ದು ಮಹಾಲಯ ಅಮಾವಾಸ್ಯೆ ಮಹತ್ವ ಏನು ಅಂತಂದರೆ, ಈ ಪಿತೃಪಕ್ಷನ ಮಾಡೋವಂಥದ್ದು ಹಿರೀಕರಿಗೆ, ನಮ್ಮ ಪೂರ್ವಜರಿಗೆ ಒಂದು ನಾವು ಎಡೆ ಇಡೋದು ಅಥವಾ ಊಟ ಕೊಡೋ ಅಂಥದ್ದು, ಅವರು ಹಿರೀಕರನ್ನ ಪೂಜೆ ಮಾಡೋ ಅಂಥದ್ದು ಒಂದು ಹಬ್ಬ ಅಂತಲೇ ಕರಿತೀವಿ. ವರ್ಷಕ್ಕೆ ಒಂದು ಬಾರಿ ಇವ್ರಿಗೋಸ್ಕರ ಪೂರ್ವಜರಿಗೆ ಒಂದು ಮಾಡ್ತಕ್ಕಂಥ ಹಬ್ಬ ಅಥವಾ ಕಾರ್ಯಕ್ರಮನ ಮಹಾಲಯ ಅಮಾವಾಸ್ಯೆ ಅಂತ ಕರಿತೀವಿ.
ಪಿತೃಪಕ್ಷ ಹಿಂದೂಗಳಿಗೆ ಯಾಕೆ ಅಷ್ಟು ಪ್ರಾಮುಖ್ಯತೆ ಹೊಂದಿದೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಮ್ಮ.
ಈ ಪಿತೃಪಕ್ಷದಲ್ಲಿ ಈಗ ಕೆಲವರು ಈ ಸಮಸ್ಯೆಯಲ್ಲಿ ಏನು ಬರುತ್ತೆ ಅಂತಂದರೆ, ಪಿತೃಗಳಿಂದ ಏನಾದರೂ ಸಮಸ್ಯೆ ಆಗಿರುತ್ತೆ. ಈಗ ನಾವು ಜ್ಯೋತಿಷ್ಯ ಹತ್ರ ಹೋದಾಗ ಎಲ್ರಿಗೂ ಮನೆಯಲ್ಲಿ ಏನಾದರೂ ತೊಂದರೆ ಆಗ್ತಾ ಇರುತ್ತೆ, ಮನೆಯಲ್ಲಿ ತುಂಬ ಹೊಂದಾವಣಿಕೆ ಆಗ್ತಾ ಇಲ್ಲ, ಮತ್ತು ಅಭಿವೃದ್ಧಿ ಆಗ್ತಾ ಇಲ್ಲ, ಹಣಕಾಸಿನ ಸಮಸ್ಯೆ, ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆ, ಮಕ್ಕಳುಗಳು ಚಂಡಿ ಹಿಡಿಯೋ ಸಮಸ್ಯೆ, ಇದೆಲ್ಲದೂ ಮನೆಯಲ್ಲಿ ನಡೀತಾ ಇರುತ್ತೆ. ಅದೇನು ಅಂದರೆ ಪೂರ್ವಜರಿಗೆ ನಮ್ಮ ಹಿಂದೆ ನಮ್ಮ ಇರ್ತಕ್ಕಂಥ ತಾತ ಮುತ್ತಾತ ಅವ್ರು ಯಾರು ಇರ್ತಾರೆ, 7 ತಲೆಮಾರಿಂದು ದೋಷ ಅಂತ ಕರಿತೀವಿ. ಅದಕ್ಕೆ ಎಲ್ಲವಾಗ ಏನು ಮಾಡ್ತೀವಿ, ನಾರಾಯಣ ಬಲಿ ಪೂಜೆ ಮಾಡಿಸ್ಬೇಕು, ತಿಲಾಂಜಲಿ ತಿಲಾ ಹೋಮ ಮಾಡಿಸ್ಬೇಕು ಅಂತ ಎಲ್ಲನೂ ಹೇಳ್ತಾ ಇರ್ತೀವಿ ನಾವು. ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿನೂ ಸಹ ತಿಲಾ ಹೋಮ ಮಾಡಿಸಿ ಶಾಂತಿ ಕೊಡಬೇಕು ಅನ್ನೋದು ಬರುತ್ತೆ. ಸೊ ಈ ಮನೆಯಲ್ಲಿ ಈ ಸಮಸ್ಯೆ ಇರೋದು ಯಾಕೆ ಬರುತ್ತೆ ಅಂದರೆ, ಯಾರ್ಯಾರು ಪಿತೃಪಕ್ಷ ಮಾಡಿರಲ್ಲ, ಮತ್ತು ಇದು ಪದ್ಧತಿ ಒಂದು ಹಿಂದೂ ಸಂಪ್ರದಾಯದಲ್ಲಿ ಇದು ಒಂದು ಸಂಪ್ರದಾಯ. ಹಿರೀಕರಿಗೆ ನಾವು ಪೂಜೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಒಂದು ಊಟ ಕೊಡ್ತಕ್ಕಂಥದ್ದು ಒಂದು ಸಂಪ್ರದಾಯ. ಸೊ ಈ ಮಾಸದಲ್ಲಿ ಅದನ್ನು ನಾವು ಈ ಮಾಸದಲ್ಲಿ ಅವರೆಲ್ಲರನ್ನೂ ಸಹ ಏನಾಗುತ್ತೆ ಅಂದರೆ, ಗೌರಿ ಮತ್ತು ಗಣೇಶ ಹಬ್ಬದ ನಂತರ ಪಿತೃಪಕ್ಷ ಅಂದರೆ ಪಿತೃಗಳೆಲ್ಲರೂ ಧರೆಗಿಳೀತಾರೆ. ಹಿಂದೆ ಇರ್ತಕ್ಕಂಥ ಪಿತೃ ಆತ್ಮಗಳೆಲ್ಲರೂ ಸಹ ಅವ್ರವ್ರ ಮನೆಗೆ ಅವರು ಬರ್ತಾರೆ, ಧರೆಗಿಳೀತಾರೆ. ಅವ್ರಿಗೆ ನಾವು ಪೂಜೆ ಮಾಡಬೇಕು, ಊಟ ಕೊಡಬೇಕು ಅನ್ನೋದು ಒಂದು ಸಂಪ್ರದಾಯ ಇರುತ್ತೆ. ಸೊ ಅದನ್ನು ಈ ಪಿತೃಪಕ್ಷದಲ್ಲಿ ಮಾಡಲೇಬೇಕು. ಅದು ಪದ್ಧತಿ ಯಾರ್ಯಾರು ನಡೆಸ್ಕೊಂಡು ಬಂದಿರ್ತಾರೆ ಆ ಪದ್ಧತಿ ಪ್ರಕಾರವಾಗಿ ಅವ್ರಿಗೆ ಅಮಾವಾಸ್ಯೆ ದಿವಸ ಪೂಜೆ ಮಾಡಿದ್ರೆ ಅವರು ಸಂತೃಪ್ತಿ ಆಗ್ತಾರೆ. ಒಂದು ವರ್ಷದಲ್ಲಿ ಒಂದು ದಿನ ಕೊಡ್ತಕ್ಕಂಥ ಅವ್ರಿಗೆ ಊಟ ಆಗಿರಲಿ, ಅವ್ರಿಗೆ ಉಪಚಾರ ಪೂಜೆಗಳು ಒಂದು ವರ್ಷದವರೆಗೂ ನಮ್ಮನ್ನು ಕಾಯ್ತವೆ ಅನ್ನೋದು ಒಂದು ನಂಬಿಕೆ. ಅದು ಆ ನಂಬಿಕೆನ ಎಲ್ಲರೂ ಉಳಿಸ್ಕೋಬೇಕು. ಅದು ಈಗ ಮನೆಯಲ್ಲಿ ಸಂಪ್ರದಾಯ ಇರಲ್ಲ, ಒಬ್ಬೊಬ್ಬರಿಗೆ ಪಕ್ಷ ಪಿತೃಪಕ್ಷ ಮಾಡಿರ್ತೀವಿ ಅನ್ನೋದು ಒಂದು ಸಂಪ್ರದಾಯ ಇರಲ್ಲ. ಅವ್ರಿಗೇನಾದರೂ ಸಮಸ್ಯೆಗಳು ಬಂದಾಗ ನಮ್ಮ ಹತ್ರ ಈಗ ಬಂದು ಕೇಳ್ತಾರೆ, ನಮ್ಮ ಮನೆಯಲ್ಲಿ ಏನಕ್ಕೆ ಈ ಥರ ಸಮಸ್ಯೆ ಆಗಿದೆ ಅಂತ ಕೇಳಿದಾಗ ನಾವು ಅದು ಪ್ರಶ್ನೆಯಲ್ಲಿ ಅಥವಾ ನಾವು ಅದು ಕೂತು ನೋಡಿದಾಗ ನಿಮ್ಮ ಯಾರಾದರೂ ನಿಮ್ಮ ಹಿರೀಕರಿಗೆ, ನಿಮ್ಮ ತಾತವ್ರಿಗೆ ತೃಪ್ತಿ ಆಗಿಲ್ಲ, ಅವರ ಆತ್ಮಕ್ಕೆ ಶಾಂತಿ ಆಗಿಲ್ಲ, ಅವರ ಆತ್ಮದಲ್ಲಿ ದೋಷ ಇದೆ ಅಂತ ನಾವು ಕಂಡು ಬರುತ್ತೆ. ಆಗ ನಾವು ಅವ್ರಿಗೆ ಹೇಳ್ತೀವಿ. ಅವ್ರಿಗೇನೋ ಕೆಲವು ಆತ್ಮಗಳನ್ನ ಮಾತಾಡ್ಸಿರೋದೇ ಉಂಟು ನಾವು. ಅವರು ಹೇಳ್ತಾರೆ ನಮಗೆ, ಇದು ನಮಗೆ ಈ ಥರ ಇತ್ತು, ನನ್ನ ಮಕ್ಕಳಿಗೆ ನಾನು ಈ ಥರ ಮಾಡಬೇಕಿತ್ತು, ಅವ್ರಿಗೆ ಆಸ್ತಿ ಕೊಡಬೇಕಿತ್ತು, ಅವರಿಗೆ ನಾನು ಏನಾದರೂ ಒಂದು ಒಳ್ಳೇದು ಮಾಡಬೇಕಿತ್ತು, ಮಾಡದೆ ನಾನು ಮರಣ ಹೊಂದ್ಬಿಟ್ಟಿದ್ದೀನಿ, ಅವ್ರಿಗೇನಾದರೂ ನಾನು ಮಾಡಬೇಕು ಅಂತ ಅವ್ರು ಕೇಳ್ಕೊತಾರೆ. ಆವಾಗ ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾ ಬಂದಾಗ ಅವರು ಏನು ಹೇಳ್ತಾರೆ ಅದನ್ನು ಅವರು ಪದ್ಧತಿ ಪ್ರಕಾರ ಪ್ರಾರಂಭ ಮಾಡ್ಕೋಬೋದು. ಮಾಡಿಲ್ಲ ನಾವು ಈ ಮಾಡಬೇಕೋ ಬೇಡವೋ ಅನ್ನೋದು ಬೇಡ. ಯಾವಾಗ ಅವು ಆತ್ಮಗಳು ಬಂದು ನಮ್ಮ ಹತ್ರ ಹೇಳಿರ್ತವೆ, ಅದಕ್ಕೆ ಅವರು ಕೇಳ್ಕೊಂಡಿರ್ತಾರೆ, ಆಗ ಆತ್ಮಗಳಿಗೆ ಇವರು ಮನೆಯಲ್ಲಿ ಪೂಜೆ ಮಾಡಿ ಶಾಂತಿ ಕೊಡ್ಬೋದು. ಮನೆಯಲ್ಲಿ ಕೊಡಲಿಕ್ಕೆ ನಮಗೆ ಪದ್ಧತಿ ಇಲ್ಲ ಅನ್ನೋರು ಸಹ ಒಂದು ಕ್ಷೇತ್ರಗಳಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರಗಳಲ್ಲಿ ಕೂತು ಅಲ್ಲಿ ಅವರಿಗೆ ಅವರ ಆತ್ಮನ ಕರೆದು ಅವರಿಗೆ ಪೂಜೆ ಮಾಡಿ ಅವ್ರಿಗೆ ಇವರು ಒಂದು ಪಕ್ಷನ ಮಾಡ್ಬೋದು.
ಪಿತೃಪಕ್ಷ ನಿವಾರಣೆ ಆಗಲು ಈ ಸಮಯದಲ್ಲಿ ಏನ್ ಮಾಡಬೇಕು ಅಂತ ತಿಳಿಸ್ಕೊಡಿ ಅಮ್ಮ.
ಈಗ ಪಿತೃದೋಷನ ನೀವು ಕಳ್ಕೋಬೇಕು ಅಂತ ಇದ್ದರೆ ಮೊದಲು ನಾವು ಪಿತೃಗಳಿಗೆ ಪೂಜೆ ಮಾಡಬೇಕಾಗತ್ತೆ. ಸೊ ಅವರಿಗೆ ನಾವು ಪೂಜೆ ಮಾಡುವ ವಿಧಾನ ವಿಧಿವಿಧಾನಗಳನ್ನು ತಿಳ್ಕೊಂಡು ಅವರಿಗೆ ಒಂದು ಅವರು ಯಾವಾಗ ಅವರು ಇದ್ದಾಗ ಯಾರಾದರೂ ಈಗ ತಂದೆ ಮಕ್ಕಳುಗಳಿದ್ದವರು ನಮ್ಮ ತಂದೆ ಏನು ತಾಯಿ ಏನು ಮಾಡ್ತಿದ್ರು, ಏನು ತಿಂತಾಯಿದ್ರು, ಏನು ಊಟ ಮಾಡ್ತಿದ್ರು ಅದೆಲ್ಲರೂ ಅವ್ರಿಗೆ ಇಟ್ಟು ಅವ್ರಿಗೆ ಈಗ ಅವ್ರು ಬಂದು ತಿಂತಾರ ಅನ್ನೋದು ಪ್ರಶ್ನೆ ಈಗಿನ ಕಾಲದಲ್ಲಿ ಬರುತ್ತೆ. ಈಗ ಕಲಿಯುಗದಲ್ಲಿ ಆತ್ಮಗಳು ಬಂದು ಊಟ ಮಾಡ್ತಾವ, ಅವ್ರು ಬಂದು ಊಟ ಮಾಡ್ತಾರ ಅನ್ನೋದು ಅಂದರೆ ಅಲ್ಲಿ ಒಂದು ಎನರ್ಜಿ ಪಾಸ್ ಆಗಿರುತ್ತೆ. ಆ ಎನರ್ಜಿಗಳು ಏನಿರುತ್ತವೆ ಆ ಎನರ್ಜಿ ಆ ಜಾಗದಲ್ಲಿ ಬಂದು ಅಲ್ಲಿ ಅದನ್ನು ಅವರು ಆಶೀರ್ವಾದ ಮಾಡಿ ಹೋಗಿರ್ತಾರೆ. ಸೊ ಆ ಎನರ್ಜಿ ಪಾಸಿಂಗ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಅವ್ರು ಬಂದು ಸ್ವೀಕಾರ ಮಾಡೇ ಮಾಡ್ತಾರೆ. ಅದರಿಂದ ಮನೆಯವ್ರಿಗೂ ಒಳ್ಳೆಯದಾಗುತ್ತೆ, ಮನೆಯವ್ರಿಗೆ ಒಂದು ಆಶೀರ್ವಾದನೂ ಸಿಗುತ್ತೆ, ಅದರಿಂದ ಅವ್ರಿಗೆ ತೃಪ್ತಿನೂ ಆಗುತ್ತೆ.
ಪೂರ್ವಜರಿಗೆ ಸಂತೃಪ್ತಿ ಪಡಿಸಲು ನಿಮ್ಮ ಮುಖಾಂತರ ಯಾವ ರೀತಿ ಬಗೆಹರಿಸ್ಕೊಡ್ತೀರಾ ಅಮ್ಮ? ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ.
ಪೂರ್ವಜರಿಗೆ ಈಗ ಮೊದಲು ಯಾರಿಗಾದರೂ ಏನಾದರೂ ಸಮಸ್ಯೆ ಆಗ್ತಿದೆ ಅಂತ ಗೊತ್ತಾದರೆ ಅದನ್ನು ತಿಳ್ಕೊಬೇಕು, ಅವ್ರು ಯಾವ ರೀತಿ ಏನಕ್ಕೆ ಈ ರೀತಿ ಸಮಸ್ಯೆ ಆಗ್ತಿದೆ ಅಂತ. ಸೊ ಇದಕ್ಕೆ ನಾವು ಏನು ಮಾಡ್ತೀವಿ, ಅವ್ರದನ್ನ ಸಮಸ್ಯೆ ಏನು ಅಂತ ನೋಡಿಕೊಂಡು ಈಗ ನಾವು ಕೆಲವು ಹೋಮಗಳನ್ನ ಮಾಡಿಕೊಡ್ತೀವಿ ಅವರಿಗೆ. ಈಗ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇರುತ್ತೆ, ಆರೋಗ್ಯ ಸಮಸ್ಯೆ ಇದ್ದವ್ರಿಗೆ ಧನ್ವಂತರಿ ಹೋಮ, ಮೃತ್ಯುಂಜಯ ಹೋಮಗಳು ಮಾಡ್ತೀವಿ, ಮತ್ತು ಅಘೋರ ಹೋಮಗಳನ್ನ ಮಾಡ್ತೀವಿ, ಮತ್ತು ಈ ನಾರಾಯಣ ಬಲಿ ಪೂಜೆಗಳು, ಮತ್ತು ನಾರಾಯಣ ಬಲಿದು ಏನೇನು ಪದ್ಧತಿಗಳಿರ್ತವೆ ಅದರಲ್ಲಿ ತಿಲಾ ಹೋಮ ಮಾಡ್ತೀವಿ. ಸೊ ಈ ರೀತಿ ಹೋಮ ಹವನಗಳನ್ನ ಮಾಡಿ ಅವರ ಆತ್ಮಗಳಿಗೆ ಶಾಂತಿ ಕೊಟ್ಟು ಅವರಿಗೆ ಒಂದು ಮುಕ್ತಿ ಅನ್ನೋದನ್ನು ಕೊಡ್ತೀವಿ. ಮುಕ್ತಿ ಮಾರ್ಗ ಅನ್ನೋದು ನಮ್ಮಲ್ಲಿ ಸುಲಭವಾಗಿ ಆಗೋದ್ರಿಂದ ಅವರು ಮೊದಲು ಮುಕ್ತಿ ಮಾರ್ಗನ ಕಂಡುಹಿಡ್ಕೋಬೇಕು.
ಮಹಾಲಯ ಅಮಾವಾಸ್ಯೆ ದಿನದಂದು ಯಾವ ರೀತಿ ಹೋಮ ಮತ್ತು ಪೂಜೆಗಳನ್ನ ನೆರವೇರಿಸಿ ಕೊಡ್ತಿದ್ದೀರಮ್ಮ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಮಹಾಲಯ ಅಮಾವಾಸ್ಯದಲ್ಲಿ ಮನೆಯಲ್ಲಿ ಯಾರಿಗೂ ಹೋಮ ಮಾಡೋದು ಅಭ್ಯಾಸ ಇರಲ್ಲ. ಎಲ್ಲರೂ ಏನು ಮಾಡ್ತಾರೆ, ಪಿತೃಗಳಿಗೆ ಊಟ ಇಡೋದು, ಪೂಜೆ ಮಾಡೋದು, ಮತ್ತು ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡೋದು ಇರುತ್ತೆ. ಹೋಮ ಮಾಡಬೇಕು, ಶಾಂತಿ ಕೊಡಿಸ್ಬೇಕು ಅಂತ ಅನ್ನೋರು ಯಾವುದಾದ್ರೂ ಕ್ಷೇತ್ರದಲ್ಲಿ ಅಥವಾ ಮಾಡಿಸ್ಲೇಬೇಕು ಮನೆಯಲ್ಲಿ ಅನ್ನೋದು ಇಚ್ಛೆ ಇರೋರು ಮಾಡಿಸ್ಬೋದು. ಮೊದಲನೇದಾಗಿ ನಾವು ಅವ್ರಿಗೆ ಏನು ಮಾಡ್ತೀವಿ ಅಂತಂದರೆ, ಮನೆಯಲ್ಲಿ ಒಂದು ಸಂತೃಪ್ತಿ, ಆತ್ಮಶಾಂತಿಗೆ ಅಂತಲೇ ಒಂದು ಆತ್ಮಶಾಂತಿದು ಹೋಮ ಮಾಡ್ತೀವಿ. ಅದೇ ರೀತಿ ಒಂದು ಮೃತ್ಯುಂಜಯ ಹೋಮ ಮಾಡ್ತೀವಿ, ಧನ್ವಂತರಿ ಹೋಮ ಮಾಡ್ತೀವಿ. ಅವ್ರಿಗೆ ಮನೆಯಲ್ಲಿ ಯಾವುದಾದ್ರೂ ವಾಸ್ತು ದೋಷಗಳು, ಈ ಪಿತೃ ಶಾಪದಿಂದ ವಾಸ್ತು ದೋಷಗಳು ಕಂಡು ಬರ್ತವೆ. ಸೊ ವಾಸ್ತು ಶಾಂತಿ ಹೋಮಗಳು, ಈ ರೀತಿ ಪೂಜೆಗಳನ್ನ ಮಾಡಿ ಅವ್ರಿಗೆ ಶಾಂತಿ ಮಾಡಿ ಕೊಡ್ತೀವಿ.
ಯಾವೆಲ್ಲ ದೋಷಗಳಿದ್ದರೂ ಈ ಪೂಜೆ ಮತ್ತು ಹೋಮಗಳಲ್ಲಿ ಭಾಗವಹಿಸ್ಬೋದು ಅಮ್ಮ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಈಗ ನಾವು ಅಮಾವಾಸ್ಯೆ ದಿನ ಅಘೋರ ಹೋಮ ಅಂತ ನಾವು ಮಾಡ್ತಾ ಇದ್ದೀವಿ. ಈ ಅಘೋರ ಹೋಮಕ್ಕೆ ಪಾಲ್ಗೊಳ್ಳುವಂಥವ್ರಿಗೆ ಮನೆಯಲ್ಲಿ ಸಮಸ್ಯೆ ಇದ್ದರೆ, ಕೆಲಸದಲ್ಲಿ ಸಮಸ್ಯೆ ಇದ್ದರೆ, ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ, ಆಮೇಲೆ ಅವರಿಗೆ ಯಾವ ರೀತಿ ಮಕ್ಕಳುಗಳಲ್ಲಿ, ಮನೆ ಮಕ್ಕಳುಗಳಲ್ಲಿ ಮತ್ತು ಮನೆಯವ್ರ ಜೊತೆ ಹೊಂದಾವಣಿಕೆ ಇಲ್ಲದೆ ಇರ್ತಕ್ಕಂಥದ್ದು, ಏನಾದರೂ ಒಂದು ಮನಸ್ತಾಪಗಳು ಇರ್ತಕ್ಕಂಥದ್ದು ಇದ್ದರೆ, ಆಮೇಲೆ ಮನೆಯಲ್ಲಿ ಶಾಂತಿ ಅನ್ನೋದಿರಲ್ಲ, ಎಷ್ಟೊತ್ತಿಗೆ ಮನೆಯಿಂದ ಆಚೆ ಹೋಗ್ಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ ಅವ್ರಿಗೆ. ಸೊ ಅಂಥ ಸಮಸ್ಯೆಗಳಿದ್ದವ್ರಿಗೆ, ಸೊ ಇನ್ನು ಮುಂತಾದ ಈ ಸಮಸ್ಯೆಗಳಿದ್ದವರೆಲ್ಲರೂ ಸಹ ಈ ಶಾಂತಿ ಅವರು ಹೋಮಗಳನ್ನ ಪಾಲ್ಗೊಳ್ಬೋದು, ಹೋಮ ಮಾಡಿಸ್ಬೋದು. ಪಿತೃಪಕ್ಷದಲ್ಲಿ ಪಿತೃಗಳಿಂದ ಅಥವಾ ಮನೆಯಲ್ಲಿ ಶಾಂತಿ ಇಲ್ಲದೆ ಇರ್ತಕ್ಕಂಥದ್ದು, ಮತ್ತು ಮನೆಯಲ್ಲಿ ಇವ್ರಿಗೆ ಏನಾಗುತ್ತೆ, ಮಾರಣಾಂತಿಕ ಒಂದು ಕಾಯಿಲೆಗಳು ಬರ್ತಾ ಇರುತ್ತವೆ. ಯಾಕೆಂದರೆ ಅವರ ಆತ್ಮ ಶಾಂತಿ ಇಲ್ಲ, ಅಲ್ಪತೃಪ್ತಿ ಆತ್ಮದಲ್ಲಿ, ಅಲ್ಪತೃಪ್ತಿ ಆಯಸ್ಸಲ್ಲಿ ಅವ್ರು ತೀರ್ಕೊಂಡಂಥವ್ರಿಗೆ ಮನೆಯವರಿಗೆ ಆ ಎನರ್ಜಿ ಅನ್ನೋದು ತಗುಲ್ತಾ ಇರುತ್ತೆ. ಆ ಎನರ್ಜಿಯಿಂದ ಅವ್ರಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ. ಸೊ ಆರೋಗ್ಯ ಸಮಸ್ಯೆನ ಒಂದು ಆತ್ಮಗಳಿಂದನೂ ಈಗ ಬ್ಲಡ್ ಹಿಮೋಗ್ಲೋಬಿನ್ ಕಡಿಮೆ ಆಗ್ಬಿಡುತ್ತೆ ಕೆಲವರಿಗೆ. ಕೆಲವರಿಗೆ ಏನಾಗುತ್ತೆ, ಏನಾದರೂ ಈಗ ಬರ್ತಕ್ಕಂಥ ಕಾಯಿಲೆಗಳು ಆಲ್ಮೋಸ್ಟ್ ಎಲ್ಲದು ಶಾಪದಿಂದನೇ ಬರ್ತಕ್ಕಂಥವು. ಸೊ ಅದಕ್ಕೆ ಎಲ್ಲ ಕಡೆ ಹೇಳ್ತೀವಿ, ಮೊದಲು ನೀವು ಶಾಂತಿ ಮಾಡಿಸ್ಕೊಳ್ಳಿ, ಮಾತಾಪಿತೃ ಶಾಂತಿ ಮಾಡಿಸ್ಕೊಳ್ಳಿ ಅಂತಲೂ ಹೇಳಿರ್ತೀವಿ. ಸೊ ಅಂಥವ್ರು ಮಾರಣಾಂತಿಕ ಸಮಸ್ಯೆಯಿಂದ ಬಳಲ್ತಾ ಇರುವಂಥವ್ರು, ಮದುವೆ ಆಗದೆ ಇರುವಂಥವ್ರು, ಮತ್ತು ಈ ಮಕ್ಕಳು ಆಗಿರಲ್ಲ ಕೆಲವ್ರಿಗೆ, ಈ ಆತ್ಮ ದೋಷ ಇದ್ದವ್ರಿಗೆ ಮಕ್ಕಳು ಭಾಗ್ಯ ಸಿಕ್ಕಿರಲ್ಲ. ಸೊ ಅಂಥವರಿಗೆ ಸಹ ಈ ಹೋಮಕ್ಕೆ ಪಾಲ್ಗೊಂಡು ಅವರು ಆ ಹೋಮದಿಂದ ಒಂದು ಶಾಂತಿನ ಮಾಡಿಸ್ಕೋಬೋದು.
ಪಿಂಡ ಪ್ರದಾನ ಮಾಡುವುದರಿಂದ ಯಾವೆಲ್ಲ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡಿ ಅಮ್ಮ.
ಈ ಶ್ರಾದ್ದ ಮತ್ತು ಪಿಂಡ ಪ್ರದಾನ ಏನು ಮಾಡ್ತೀವಿ, ಅದರಿಂದ ಪಿತೃಗಳಿಗೆ ಶಾಂತಿ ಅಂತ. ಈಗ ಒಂದು ದಿವಸ ನಾವು ಏನು ಕೊಡ್ತೀವಿ ಊಟ, ಒಂದು ವರ್ಷದವರೆಗೂ ಅವರಿಗೆ ತೃಪ್ತಿ ಇರುತ್ತೆ ಅನ್ನೋದು ಒಂದು ಪದ್ಧತಿ. ಹಿಂದೂ ಸಂಪ್ರದಾಯದಲ್ಲಿ, ಒಂದು ಸನಾತನ ಧರ್ಮದಲ್ಲಿ ಈ ನಂಬಿಕೆ ಅನ್ನೋದು ನಡೆಸ್ಕೊಂಡು ಬಂದಿದ್ದೀವಿ. ಸೊ ಈ ಶ್ರಾದ್ದ ಮತ್ತು ಪಿಂಡ ಪ್ರದಾನ ಮಾಡೋದ್ರಿಂದ ಏನಾಗುತ್ತೆ, ಪಿತೃಗಳಿಗೆ ಶಾಂತಿ ಆಗುತ್ತೆ, ಅವ್ರಿಗೆ ಪಿತೃ ಮಾತಾ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಸೊ ಇದು ಒಂದು ಉಪಯೋಗ ಇದರಿಂದ ಆಗುತ್ತೆ.
ಕೊನೆಯದಾಗಿ ವೀಕ್ಷಕರಿಗೆ ಯಾವ ರೀತಿ ಸಂದೇಶವನ್ನ ನೀಡ್ತೀರಾ?
ನಾವು ಏನು ಹೇಳಬೇಕು ಅಂತಂದರೆ, ಈ ಥರ ಸಮಸ್ಯೆ ಇದ್ದಂಥವ್ರು, ಇದು ಒಂದು ಮೂಢನಂಬಿಕೆ, ಇದೆಲ್ಲ ಏನೂ ಇಲ್ಲ ಅಂತ ವಾದ ಮಾಡೋರು ಇರ್ತಾರೆ. ಸೊ ಅದನ್ನು ಬದಿಗಿಟ್ಟು ನಮಗೆ ಸಮಸ್ಯೆ ಯಾಕಾಗಿದೆ, ನಮ್ಮ ಸಮಸ್ಯೆಗಳಿಗೆ ಕಾರಣ ಏನು, ಕಣ್ಣಿಗೆ ಕಾಣಿಸೋ ದೇವರು ಮಾತಾಪಿತೃಗಳಾಗಿರ್ತಾರೆ. ಸೊ ಅವರು ಯಾವ ರೀತಿ ಅವರು ಮರಣ ಹೊಂದಿರ್ತಾರೆ, ಅವ್ರು ಏನು ಕಾಯಿಲೆ ಬಂದು ಹೋಗಿರ್ತಾರ, ಆಕ್ಸಿಡೆಂಟ್ ಆಗಿ ಹೋಗಿರ್ತಾರ, ಇಲ್ಲ ಪೂರ್ಣಾಯುಸ್ಸಿಂದ ಹೋಗಿರ್ತಾರ, ಇದೆಲ್ಲದನ್ನು ಒಂದು ಸಮಸ್ಯೆ ತಿಳ್ಕೊಬೇಕು. ತಿಳ್ಕೊಂಡು ಅವರು ಮನೆಗೆ ಶಾಂತಿ ಅನ್ನೋದನ್ನು, ಅವ್ರು ಯಾವಾಗ ಅವ್ರು ಶಾಂತಿ ಇರ್ತಾರೆ, ಪಿತೃಗಳು ಶಾಂತಿ ಇರ್ತಾರೆ, ನಾವುಗಳು ಶಾಂತಿಯಾಗಿರ್ತೀವಿ. ಸೊ ಅದರಿಂದ ಮೊದಲು ಪಿತೃಗಳಿಗೆ ಶಾಂತಿ ಅನ್ನೋದನ್ನ ಕೊಟ್ಕೊಂಡು ಆಮೇಲೆ ಇವರು ಶಾಂತಿಯಾಗಿರಬೇಕು ಅನ್ನೋದನ್ನ ನಾನು ಕೇಳ್ಕೊತೀನಿ.
ಆರೋಗ್ಯ ಸಮಸ್ಯೆ ಮತ್ತು ಹಲವಾರು ಸಮಸ್ಯೆಗಳಿಗೆ ಅಮ್ಮನವರು ಪರಿಹಾರ ಮಾಡಿಕೊಡ್ತಾರೆ. ನೀವೆಲ್ಲರೂ ಅಮ್ಮನವ್ರನ್ನ ಭೇಟಿಯಾಗಿ ನಿಮ್ಮೆಲ್ಲ ಸಂಕಷ್ಟಗಳನ್ನ ಪರಿಹಾರ ಮಾಡ್ಕೋಬೇಕು ಅಂತ ಹೇಳ್ತೀವಿ. ನಮಸ್ಕಾರ.